ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲೊಂದು ತುಂಬ ಬೇಗನೆ ಮಾಡ್ಕೊಳ್ಳುವಂಥ ರುಚಿಯಾಗಿರುವಂತಹ ರವೆ ರೊಟ್ಟಿನ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸಬ್ರು ಯಾರೇ ಕೂಡ ನಮ್ಮ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ತಿಳ್ಕೊಳ್ಳೋಣ. ಬನ್ನಿ, ಮೊದಲಿಗೆ ಒಂದು ಬೌಲ್ ಆಗೋಷ್ಟು ಮೀಡಿಯಮ್ ರವೆನ ತೊಗೊಂಡಿದ್ದೀನಿ. ಸಣ್ಣ ರವೆಲೂ ಕೂಡ ಮಾಡ್ಬೋದು. ಒಂದು ಬೌಲ್ ಆಗೋಷ್ಟು ಗೋಧಿ ಹಸಿಟ್ಟು, 2 ಸ್ಪೂನು ಅಕ್ಕಿ ಹಸಿಟ್ಟು, ಸಬ್ಬಕ್ಕಿ ಸೊಪ್ಪು ಸ್ವಲ್ಪ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅರ್ಧ ಗೆಡ್ಡೆ ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ. ಬನ್ನಿ, ಮಾಡುವ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ಬನ್ನಿ, ಈಗ ನಾನು ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ತಗೊಂಡಿರುವಂಥ ರವೆನ ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಇದನ್ನು ನೆನೆಯೋಕ್ಕೆ ಬಿಡಬೇಕು. ಇದೊಂದು 10 ನಿಮಿಷ ನೆಂದರೆ ಸಾಕು. ಒಟ್ಟಿಗೆ ಎಲ್ಲ ಹಾಕಿ ಕಲಿಸ್ಬಿಟ್ರೆ ನೆನೆಯೋದು ಲೇಟ್ ಆಗುತ್ತೆ. ಮೊದಲಿಗೆ ನಾವು ರವೆನ ಚೆನ್ನಾಗಿ ನೆನೆಸ್ಕೊಂಡ್ರೆ ಇದು 10 ನಿಮಿಷ ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. 10 ನಿಮಿಷ ನೆಂದರೆ ಸಾಕು. ಇದು ನೆನೀತಾ ಇರಲಿ. ಬನ್ನಿ, ಈಗ ರವೆ ನೆಂದಿದೆ. ಒಂದು 10 ನಿಮಿಷ ಆಗಿದೆಯಲ್ಲ, ಚೆನ್ನಾಗಿ ನೆಂದೋಗಿದೆ ನೋಡಿ. ತುಂಬ ಸಾಫ್ಟಾಗಿ ನೆಂದೋಗಿದೆ. ಈಗ ಇದಕ್ಕೆ ನೀವು ಹಸಿಟ್ಟು ಎಷ್ಟು ಬೇಕಾದ್ರೂ ತೊಗೋಬೋದು. ನಿಮ್ಮ ಮನೇಲಿ ಜನ ಜಾಸ್ತಿ ಇದ್ದರೆ ಜಾಸ್ತಿ ಕ್ವಾಂಟಿಟಿ ಮಾಡಿಕೊಂಡು ತೊಗೋಬೋದು. ನಾನಿಲ್ಲೆಲ್ಲ ಒಂದೊಂದು ಬೌಲ್ ಆಗೋಷ್ಟು ತೋರಿಸ್ತಾ ಇದ್ದೀನಿ. ಗೋಧಿ ಹಸಿಟ್ಟು ಒಂದು ಬೌಲು, ಅರ್ಧ 2 ಸ್ಪೂನ್ ಆಗೋಷ್ಟು ಅಕ್ಕಿ ಹಸಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸಬ್ಸಿಗೆ ಸೊಪ್ಪು, ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕಿ ನಾವು ಕಲಿಸ್ಕೊಳ್ಳೋಣ. ಇದು ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂದವರು ಕೂಡ ಮಾಡ್ಕೋಬೋದು. ನಮಗೆ ರೊಟ್ಟಿ ತಟ್ಟಕ್ಕೆ ಬರಲ್ಲ ಅಂತ ಅಂದ್ಕೊಂಡಿದ್ರೆ ಇದು ಈಸಿಯಾಗಿ ಆಗುತ್ತೆ. ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟಿಗೆ ಮಾಡ್ಕೋಬೋದು. ಇದನ್ನು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇದಕ್ಕೆ ನೀರು ಜಾಸ್ತಿ ಆದರೂ ಏನು ಪರವಾಗಿಲ್ಲ. ಬನ್ನಿ, ಈಗ ಎಲ್ಲನೂ ಹಾಕಿ ಕಲಿಸ್ಕೊಂಡಿದ್ದೀನಿ. ಈ ರೀತಿ ತೆಳ್ಳಗೆ ಇರಬೇಕು. ತುಂಬ ತೆಳ್ಳಗಾಗೋಯ್ತು ಅಂದರೆ ನೀವು ಗೋಧಿ ಹಸಿಟ್ಟು ತಪ್ಪಿದ್ರೆ ಅಕ್ಕಿ ಹಸಿಟ್ಟನ್ನ ಹಾಕಿ ಒಂದು ಮೀಡಿಯಮಲ್ಲಿ ಕಲಿಸ್ಕೋಬೇಕು. ಬನ್ನಿ, ಈಗ ಹೇಗೆ ರೊಟ್ಟಿ ಮಾಡೋದು ಅಂತ ತಿಳ್ಕೊಳ್ಳೋಣ.
ಬನ್ನಿ, ಈಗ ನಾನು ಒಂದು ಹಂಚನ್ನ ಕಾಯಕ್ಕಿಟ್ಟಿದ್ದೀನಿ. ಈ ಹಂಚಲ್ಲಿ ಬರುತ್ತೆ. ನಿಮ್ಮ ಅಕಸ್ಮಾತ್ ನಿಮ್ಮ ಹಂಚಲ್ಲಿ ಬರಲ್ಲ ಅಂದಂಗಿದ್ರೆ ಈ ರೀತಿ ಒಂದು ತೊಟ್ಟು ಎಣ್ಣೆ ಹಾಕಿ ಈರುಳ್ಳಿಲಿ ಚೆನ್ನಾಗಿ ಉಜ್ಜಬೇಕು. ಈ ರೀತಿ ಉಜ್ಜಿ ಮಾಡೋದ್ರಿಂದ ದೋಸೆ, ರೊಟ್ಟಿ ಆಗಲಿ ಯಾವುದೇ ಆಗಲಿ ನೀಟಾಗಿ ಬರುತ್ತೆ. ಇದಾಗಿದೆ. ಈಗ ನಾನು ಒಂದು ಬೌಲಲ್ಲಿ, ಒಂದು ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ. ತಣ್ಣೀರೇ ಇದು, ಜಸ್ಟ್ ಕೈ ಹಜ್ಜಕ್ಕೋಸ್ಕರ ಅಷ್ಟೇ. ಕೆಲವರು ಬಿಸಿ ಆಗುತ್ತಲ್ಲ, ಸುಡುತ್ತೆ ಅಂತ ಹೇಳ್ತಾರೆ. ಆಗ ಕೈಲಿ ಹಚ್ಕೊಂಡು ನಾವು ರೊಟ್ಟಿನ ಹಾಕ್ಬೋದು. ಬನ್ನಿ, ಈಗ ಹಂಚು ಕೂಡ ಕಾದಿದೆ ನೋಡಿ. ಈ ರೀತಿ ನೀರು ಹಾಕಿದ್ರೆ ಗೊತ್ತಾಗುತ್ತೆ ಹಂಚು ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನು ನಮಗೆ ಎಷ್ಟು ಬೇಕೋ ಅಷ್ಟು ಹಸಿಟ್ಟನ್ನ ಹಿಟ್ಟು ಕಲಸಿರೋದನ್ನ ಹಾಕೋತಾ ಇದ್ದೀನಿ. ಈ ರೀತಿ ಕೈ ಹಚ್ಕೊಂಡು ನಾವು ಈ ರೀತಿ ತಟ್ಕೋಬೇಕು. ನಮಗೆ ಮೊದಲನೇದು ಒಂದು ಸ್ವಲ್ಪ ಇದಾಗುತ್ತಷ್ಟೇ, ಎರಡನೇದು ಮಾಡೋಕೆ ಹೋದಾಗ ನೀಟಾಗಿ ಬರುತ್ತೆ. ಇಷ್ಟು ಮಾಡಿಕೊಂಡ್ರೆ ಚೆನ್ನಾಗಿ ರೊಟ್ಟಿ ಬರುತ್ತೆ. ನೋಡಿ, ರೊಟ್ಟಿ ಎಲ್ಲ ಹಾಕಿದ್ದೀನಿ. ಈಗ ಇದಕ್ಕೆ ನೀವು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಪ್ಲೇಟ್ ಮುಚ್ಚಿಟ್ರೆ ಇದೊಂದು 5 ನಿಮಿಷ ಅಲ್ಲಿ 1 ಸೆಕೆಂಡಷ್ಟು ಪ್ಲೇಟ್ ಮುಚ್ಚಿ ಬಿಡೋಣ, ಬೇಯ್ತಾ ಇರುತ್ತೆ. ಬನ್ನಿ, ಈಗ ರೊಟ್ಟಿ ಬೆಂದಿದೆ ನೋಡಿ, ಎಷ್ಟು ನೀಟಾಗಿ ಬೆಂದೋಗಿದೆ. ಇದನ್ನು ನಾವು ಉಲ್ಟಾ ಹಾಕ್ಕೊಳ್ಳೋಣ. ಎರಡು ಕಡೆ ಅದೇ ರೀತಿ ಬೇಯಿಸ್ಕೋಬೇಕು. ಈ ಕಡೆ ಮುಚ್ಚುವಾಗ ಏನು ಪ್ಲೇಟ್ ಮುಚ್ಚೋ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗ್ ಹಾಕಿದಾಗ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳೋದ್ರಿಂದ ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ಎರಡು ಕಡೆ ಬೆಂದಿದೆ. ಈ ಕಡೆನೂ ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನು ನಾವು ಎತ್ಕೊಳ್ಳೋಣ. ಮತ್ತು ಇನ್ನೊಂದು ರೊಟ್ಟಿ ಹಾಕೋದನ್ನ ತೋರಿಸ್ಕೊಡ್ತೀನಿ ಅದೇ ರೀತಿ. ಬನ್ನಿ, ಈಗ ಇನ್ನೊಂದು ರೊಟ್ಟಿನೂ ನಾವು ಅದೇ ರೀತಿ ಮಾಡ್ಕೊಳ್ಳೋಣ.
ಮತ್ತು ತೆಳ್ಳಗೆ ಮಂದಕ್ಕೆ ಹೆಂಗೆ ಬೇಕಾದ್ರೂ ಒತ್ಕೋಬೋದು ಇದನ್ನು. ಅಕಸ್ಮಾತ್ ಹಸಿಟ್ಟು ಜಾಸ್ತಿ ಐತೆ ಅಂದರೆ ಎತ್ಕೋಬೋದು ಕೂಡ. ಇದನ್ನು ಕೈಯಲ್ಲಿ ಬಳಿಯುವಂಥ ರೊಟ್ಟಿ ಅಂತ ಕರಿತೀವಿ. ಬರದೇ ಇರೋರು ಕೂಡ ಮಾಡ್ಕೋಬೋದು. ಕೈ ಬಿಸಿ ಆಯಿತು ಅಂದರೆ ಕೈನ ತಣ್ಣೀರಿಗೆ ಹಚ್ಕೊಂಡು ಹಚ್ಕೊಂಡು ತೊಳ್ಕೊಬೋದು. ನೋಡಿ, ಎಷ್ಟು ತೆಳ್ಳಗೆ ಬೇಕಾದ್ರೂ ಬರುತ್ತೆ. ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಪ್ಲೇಟ್ ಮುಚ್ಚಿ ಬೇಯೋಕ್ಕೆ ಬಿಡೋಣ. ಬನ್ನಿ, ಈಗ ಇನ್ನೊಂದು ರೊಟ್ಟಿ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದಲ್ಲ, ಈ ರೀತಿ ತೆಳ್ಳಗೆ ಚೆನ್ನಾಗಿ ಬಂದಿದೆ. ಈಗ ಇದನ್ನು ಉಲ್ಟಾ ಹಾಕ್ಕೊಂಡು ಬೇಯಿಸೋಣ. ಉಲ್ಟನೂ ಕೂಡ ಅದೇ ರೀತಿ ಬೇಯಬೇಕು. ಇದು ಮೊಸರು ಜೊತೆ, ಹುಚ್ಚೆಳ್ಳು ಚಟ್ನಿ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಚಟ್ನಿ, ಸಾಂಬಾರು, ಯಾವುದೇ ಸಾಂಬಾರು ಇದ್ದರೂ ಕೂಡ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಈ ರೊಟ್ಟಿ ಇಷ್ಟ ಆಗುತ್ತೆ. ನೋಡಿ, ಎರಡನೇ ರೊಟ್ಟಿನೂ ಕೂಡ ಚೆನ್ನಾಗೇ ಬೆಂದಿದೆ. ಈಗ ಇದನ್ನು ಎತ್ಕೊಳ್ಳೋಣ. ಮತ್ತು ಉಳಿದಿರೋ ಹಿಟ್ಟನ್ನೆಲ್ಲ ಇದೇ ರೀತಿ ನಾವು ಮಾಡ್ಕೋಬೇಕು. ಬನ್ನಿ ಫ್ರೆಂಡ್, ರವೆ ರೊಟ್ಟಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಬೇಗನೆ ಮಾಡ್ಕೋಬೋದು, ತುಂಬ ಈಸಿಯಾಗಿ. ಟಿಫನ್ ಕಟ್ಟೋಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆಫೀಸ್ಗಾಗಲಿ ಸ್ಕೂಲ್ ಮಕ್ಳಿಗಾಗಲಿ ಕಟ್ಬೋದು. ಇದನ್ನು ನಾವು ಸಾಂಬಾರು ಅಥವಾ ಚಟ್ನಿ ಜೊತೆ ಟೇಸ್ಟ್ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಈಸಿ ಕೂಡ, ತಟ್ಟೋ ಥರ ಇರಲ್ಲ, ಕೈಲೇ ಬಳ್ಕೋಬೋದು. ಬರಲ್ಲ ಅನ್ನೋರು ಕೂಡ ಈ ರವೆ ಈ ರೊಟ್ಟಿನ ಮಾಡ್ಕೋಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you friends, next ವಿಡಿಯೋದಲ್ಲಿ ಸಿಗೋಣ.